ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಈರುಳ್ಳಿ ಬೆಳೆಗಾರರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಈರುಳ್ಳಿ ಬೆಳೆದಾಗ ಸರಿಯಾದ ಬೆಲೆ ಇರೋದಿಲ್ಲ. ಆ, ಈರುಳ್ಳಿ ಬೆಳೆದು ಎಷ್ಟೋ ಜನ ರೈತರು ಲಾಸ್ ಆಗಿರೋದು ನಾವು ಕಂಡಿದ್ದೀವಿ. ಹಾಗಾಗಿ ಇವರು ಈರುಳ್ಳಿಯನ್ನ ಬೆಳೆದು ಅದನ್ನ ಸ್ಟೋರ್ ಮಾಡೋಕೆ ಆ ಕಡಿಮೆ ಖರ್ಚಿನಲ್ಲಿ ಒಂದು ಸ್ಟೋರೇಜ್ ಅನ್ನ ನಿರ್ಮಿಸ್ಕೊಂಡಿದ್ದಾರೆ. ಆ, ಯಾವ ರೀತಿ ನಿರ್ಮಿಸ್ಕೊಂಡಿದ್ದಾರೆ, ಇದರಿಂದ ಏನ್ ಅನುಕೂಲ ಇದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಸರ್ ಸರ್ ನಿಮ್ ಪರಿಚಯ ಹೇಳ್ರಿ.
ಸರ್ ನಮಸ್ಕಾರ ರೀ. ಕಾಶಿನಾಥ್ ಚಲವಾದಿ ಅಂತ ರೀ, ಚಿರಲ್ದಿನ್ನಿ, ಕೋಲಾರ ರೀ,
ಊರ್ರಿ? ತಾಲೂಕ್ ರೀ? ವಿಜಯಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲೆ ರೀ.
ಹಾ ಹಾ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ದು?
ಐದು ಎಕರೆ ಮೂವತ್ತು ಗುಂಟೆ ಐತ್ರಿ.
ಐದ್ ಎಕರೆ ಮೂವತ್ತು ಗುಂಟೆ. ಎಷ್ಟು ಎಕರೆದಾಗ ಈರುಳ್ಳಿ ಬೆಳಿತೀರಿ?
ನಾವು ನಾಲ್ಕು ಎಕರೆ ಬೆಳಿತೇವ್ರಿ, ಐದು ಎಕರೆ ಒಟ್ಟು ವರ್ಷ ಉಳ್ಳಾಗಡ್ಡೆ ಬೆಳಿತೇವ್ರಿ ನಾವು.
ವರ್ಷ ಉಳ್ಳಾಗಡ್ಡಿನೇ ಬೆಳಿತೀರಿ.
ಹ್ಞೂ, ನಮ್ದು ಡಿಸೆಂಬರ್ದಾಗ ಹಚ್ತೇವ್ರಿ ನಾವು.
ಯಾವ ಟೈಮ್ದಾಗ ಬೆಳಿತೀರಿ? ಹಾ ರೀ.
ಡಿಸೆಂಬರ್ದಿಂದ ಮಾರ್ಚ್ ಏಪ್ರಿಲ್ದಾಗ ಸೋಸಿ ಗುಡ್ಸಕ್ಕೆ ಹಾಕ್ತೇವೆ.
ಹಾ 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 ಆ ಬೇರೆ ಟೈಮ್ದಾಗ ರೀ ಎರಡು ಪೀಕ್ ಮಾಡ್ತೀರೇನ್ರಿ?
ಬೇರೆ ಟೈಮ್ದಾಗೂ ಹಾಕ್ತೇವ್ರಿ. ಹಾಂ, ರೋಣಿ ಜೂನಕ್ಕೂ ಹಾಕ್ತೇವ್ರಿ, ಅವಾಗ ಬೆಳಿತೇವ್ರಿ.
ಹಾ ರೀ. ಜೂನಕ್ಕೆ ಹಾಕಿದ್ ಯಾವ ತಿಂಗಳದಾಗ ಬರ್ತರಿ?
ಅದು ಜೂನ್ ಜುಲೈ ಮೂರು ತಿಂಗಳು ರೀ, ಮೂರು ತಿಂಗಳದಾಗ ಬರ್ತೈತ್ರಿ.
ಹಾ ಹಾ ಅದಾದ್ಮೇಲೆ ಮತ್ತೆ ಡಿಸೆಂಬರ್ಕ್ ಹಾಕಿ.
ಹಾಂ, ಡಿಸೆಂಬರ್
ಹ್ಮ್ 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 ಒಟ್ಟು ವರ್ಷದಾಗ ಎರಡು ಪೀಕ್ ತೆಗಿತೀರಿ.
ಎರಡು ಪೀಕ್ ರೀ.
ಹ್ಮ್ ಹ್ಮ್ ಯಾವ ವೆರೈಟಿ ಅಂತಾರ್ರಿ ಇದಕ್ಕ?
ಇದಕ್ಕೆ ರೀ ಈರುಳ್ಳಿ ಅನ್ರಿ ಇದು.
ಹಾ ರೀ.
ಇದು ಹನ್ನೆರಡು ನಮೂನಿ ತಳಿ ಅದಾವ್ರಿ ಇವು.
ಹ್ಮ್ ಹ್ಮ್ ಹ್ಮ್
ಒಂದು ಬೀದರ್ ಅಂತ ಬರ್ತೈತ್ರಿ, ಒಂದು ಪುನಃ ಪುಸಂಗಿ ಅಂತ ಬರ್ತೈತಿ, ಹನ್ನೆರಡು ನಮೂನಿ ಅದಾವ್ರಿ.
ಹಾ ರೀ. ಹ್ಮ್ ಹ್ಮ್
ಪಂಚಗಂಗಾ ಅಂತ ಬರ್ತೈತ್ರಿ.
ಹ್ಮ್ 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 ಯಾವ ಸರಿಯಾಗಾದ್ರಿ ಅದ್ರಾಗ ನಿಮ್ಮ ಅನುಭವ?
ಹಿಂಗೆ ಬರ್ತಾವ್ರಿ ಬೀಜಗಳು. ಈಗ ನೋಡ್ರಿ ರೈತರಿಗೆ ಎಲ್ಲಾನು ಚಲೋನ ಐತ್ರಿ, ಆದ್ರೆ ರೇಟ್ ಇಲ್ಲ, ರೇಟ್ ಇಲ್ರಿ.
ಹ್ಮ್ ರೇಟ್ ಇಲ್ಲ, ಅದೇ ಸಮಸ್ಯೆ ಐತ್ರಿ.
ಈ ನಮೂನಿ ಬೆಳೆದೇವ್ ನೋಡ್ರಿ ಮಾಲ್ ನೋಡ್ರಿ, ಏನ್ ರೇಟ್ ಇಲ್ಲ.
ಹಾ ಎಷ್ಟು ಕ್ವಿಂಟಲ್ ಆಗ್ಬೋದ್ರಿ ಅಂದಾಜು?
ಇದು ಅನ್ರಿ ಈ ಗುಡ್ಸಲ್ದು ಈಗ ಒಟ್ಟು ತುಂಬಾಕತ್ತೇವ್ರಿ.
ಹಾ ರೀ. ಹಾ ರೀ.
ಇದು ಕ್ವಿಂಟಲ್ ಗಟ್ಲೆ ಅಳ್ಯಾಕ ಬರುದಿಲ್ರಿ, ಗಾಡಿ ತುಂಬಿದಾಗ ಅಳಿದು.
ಹ್ಮ್ ಆ ಗಾಡಿ ತುಂಬಿದಾಗ ಹಳೇದ ರೀ.
ಹಾ, ಅಳಿದ್ರಿ, ಅಳ್ಯಾಕ ಬರುದಿಲ್ಲ.
ಹ್ಮ್ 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 ಈಗ ಬ- ಸದ್ಯ ಏನ್ ರೇಟ್ ನಡದರಿ?
ಈಗ ಈಗ ಸದ್ಯ ಎಂಟ್ನೂರು ನಡ್ದತ್ರಿ ಕ್ವಿಂಟಲ್ಕ್ ರೀ, ಎಂಟ್ನೂರು ಈಗ
ಕ್ವಿಂಟಲ್ಗೆ ಎಂಟ್ನೂರು. ಓಹೋ ಹೋ ಯಾ ಹಂಗಾದ್ರ ಲಾಸ್ ಆಗ್ತದ್ರಿ.
ಭಾಳ ಲಾಸ್ ರೀ. ಈ ಒಬ್ಬ ಹೆಣ್ಮಕ್ಳಿಗೆ ನಾಲ್ಕುನೂರು ರೂಪಾಯಿ ಪಗಾರ, ಅವ್ರಿಗೆ ಪಗಾರ ಕೊಡ್ಬೇಕ್ರಿ.
ಹ್ಮ್ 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 ಹಾ ರೀ.
ಟ್ಯಾಕ್ಟರ್ ಬಾಡಿಗೆ ಸುರಿದ್ರಿ, ಒಟ್ಟು ಮಳಿ ನೋಡ್ರಿ ಈಗ ನೀರು ನಿನ್ನೆ ಹಿಂಗೆ ಹೈರಾಣ ಆಗ್ಯಾವ್ರಿ ಭಾಳ.
ಹೌದು, ಮಳಿ ಬಂದೆಲ್ಲ ಹೈರಾಣ. ಈ ಹಾ ರೀ ಶ್ರೀಮಂತ ಆಗ್ತಾರ, ರೇಟ್ ಇಲ್ಲ ಅಂದ್ರೆ ಲಾಸ್ ಆಗ್ತದೆ.
ಆದ್ರ ಲಾಭ ಐತ್ರಿ, ಒಮ್ಮೊಮ್ಮೆ ರೇಟ್ ಇತ್ತಂದ್ರ ಶ್ರೀಮಂತ ಹಾಕಾರ, ಇಲ್ಲ ಅಂದ್ರೆ ಇಲ್ಲ ಇಲ್ಲ.
ಈಗ ಏನೇನ್ ಮಾಡ್ಲಕತ್ತೀರಿ ಸ್ವಲ್ಪ ಹೇಳ್ರಿ.
ಇದ್ರಿ ಈಗ ಇದನ್ನ ಎಲ್ಲ ಸ್ವಚ್ಛ ಮಾಡುದ್ರಿ, ಅಲ್ಲಿ ಸ್ಟಾಕ್ ಮಾಡುದ್ರಿ.
ಹಾ ರೀ. ಹಾ ಅಂದ್ರ ದೊಡ್ಡ ಸಣ್ಣ ಕಡ್ಯಾಕ್ ಮಾಡ್ತೀರೇನ್ರಿ?
ಹಾ, ಬೇರೆ ಬೇರೆ ಮಾಡುದ್ರಿ.
ಹ್ಮ್ ಹ್ಮ್
ಪೀಚಿ ಮೂರು ಮೂರು ಐಟಮ್ ಮಾಡುದು ಸರ್.
ಮೂರು ನಮೂನಿ ಮಾಡ್ತೀರಿ.
ಹಾಂ, ಮೂರು ಐಟಮ್.
ಹ್ಮ್ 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 ದೊಡ್ಡ ಬೇರೆ, ಸಣ್ಣ ಬೇರೆ, ಪೂರಾ ಸಣ್ಣ ಬೇರೆ.
ಹಾಂ, ಸಣ್ಣ ಬೇರೆ ಅದು, ಹಾಂ ಸಣ್ಣ ಬೇರೆ.
ಹಾ ಅದನ್ನ ಕಡೆ ಕಡೆಕ್ ಹಾಕ್ತೀರೇನ್ರಿ?
ಹಾಂ, ಇಲ್ರಿ, ಅದನ್ನ ಮಾರ್ತೇವ್ರಿ, ಅದನ್ನ ಬೇರೆ ದಪ್ಪನ ಮಾಲ್ ಒಂದ ಹಾಕ್ತೇವ್ರಿ, ಸ್ಟೋರ್ ಮಾಡುದ್ರಿ.
ಹ್ಮ್ ದಪ್ಪನ ಮಾಲ್ ಒಂದೇ ಸ್ಟೋರ್ ಮಾಡ್ತೀರಿ.
ಅದನ್ನ ಮುಂದೆ ನಾವು ಯಾವಾಗ ರೀ ಜೂನ್ ಜುಲೈದಾಗ ಮಾಡ್ತೇವ್ರಿ ನಾವು.
ಹ್ಮ್ ಈ ಈ ತರ ಸ್ಟೋರ್ ಮಾಡಿದ್ರೆ ಎಷ್ಟು ದಿನ ಇಡ್ಬೋದ್ರಿ?
ಇದು ಮೂ ಎರಡು ತಿಂಗಳು ಮೂರು ತಿಂಗಳು ಇಡ್ಬೋದು ರೀ.
ಎರಡ್ ಮೂರ್ ತಿಂಗಳ ತನಕ ಇಟ್ರೆ ಏನಾಗಲ್ರಿ?
ಮೂರು ಮೂರು ತಿಂಗಳು ಏನೂ ಆಗುದಿಲ್ಲ.
ಹಾ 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 ಇದನ್ನ ಹಾ ಹಾ ಇದನ್ನ ಯಾವ ತರ ಮಾಡಿದ್ರೆ ಸ್ವಲ್ಪ ಮಾಹಿತಿ ಹೇಳ್ರಿ ಇದನ್ನ ಸ್ಟೋರ್ ಮಾಡಾಕ.
ಆದ್ರೆ ಮಳೆಗಂತೂ ಸಿಗಬಾರ್ದು ಸರ್. ಮೈತಿರಿ ಸರ. ಈಗ ನಮ್ದು ಕಂಬ ತರದ್ರಿ ನಾವು ಅದಕ್ಕೆ ಕಂಬ ತರ್ತೇವೆ.
ಹ್ಮ್ ಹ್ಮ್ ಕಲ್ಲಿನ ಕಂಬ ರೀ.
ಇವು ಇವು ಎಲ್ಲಿ ಕಂಬ ಇವು? ಕಲ್ಲಿನ ಕಂಬ.
ಹ್ಮ್
ಅದಕ್ಕ ಇದು ಬಿದಿರ್ದು ಇದು ತರ್ತೇವ್ರಿ, ಅವ್ ನುಗ್ಗಿ ಕಟ್ಟಿಗಿ ಮ್ಯಾಗ ತಗಡ ಹಾಕೊಳ್ಳೋದ್ರಿ.
ಹ್ಮ್ ಹಾಂ ರೀ. ಯಾವ ಸೈಜ್ನಾಗ ಹಾಕೊಂಡಿರಿ?
ಈಗನ್ರಿ ಬಾಯ್ದು ಬಾಯಿ ಹೆಂಗನ್ರಿ, ಹಿಂಗ ಒಂದ್ ಮಾ ಹಿಂಗ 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 ಆರು ಫೂಟ್ ಆರು ಫೂಟ್ ಆಗಲಿಗೆ ಉದ್ದ ನಾವು ಏಟ್ ಬೇಕಾದ ಹಾಕೋಬೋದು, ಉದ್ದ ಏಟ್ ಬೇಕಾದ ಹಾಕೋಬೋದು.
ಹಾಂ ಹಾಂ ಒಂದು ಆರು ಫೂಟ್ ರೀ. ಆರು ಫೂಟ್ ಅಡಲ್ ರೀ, ಉದ್ದ ನಮ್ಗೆ ಎಷ್ಟು ಬೇಕು ಅಷ್ಟು. ಹಾಂ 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 ಹ್ಞೂ ಆ ಥರ ಮಾಡಿ ಸುತ್ತ ಕಟ್ಟಿಗೆಗಳ್ನ ಕಟ್ಟಿ ಬಿಡ್ತೀರಿ.
ಹ್ಞೂ ಹ್ಞೂ
ಹಾಂ, ಈ ಥರ ಮಾಡಿ ಮ್ಯಾಲೆ ಟೀನ್ ಹಾಕ್ಬಿಡ್ತೀರಿ.
ಹ್ಞೂ ಆಯ್ತು.
ಇಷ್ಟು ಮಾಡಿದ್ರೆ ಆಯ್ತು ರೀ.
ನಾವು ಒಂದು ಮೂರು ತಿಂಗಳು ಅಂತ ಇಡ್ತೇವೆ ನೋಡ್ರಿ ನಾವು, ಮೂರು ತಿಂಗಳು.
ಮೂರು ತಿಂಗಳ ಒಟ್ಟ ಕೆಡಲ್ರಿ.
ಹಾಂ ಎಲ್ರಿ ಹ್ಞೂ ಗಾಯ ಆಡ್ತದೆ ಮೂರು ತಿಂಗಳು.
ಹ್ಞೂ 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 ಯಾಕಂದ್ರೆ ಸುತ್ತ ಗಾಳಿ ಆಡ್ತದ. ಹ್ಞೂ ಹ್ಞೂ ಹ್ಞೂ
ಹೆಂಗಪ್ಪ? ಆ ಕಂಬದ ರೇಟ ಅವು ಭಾಳ ಅದಾವಪ್ಪ, ಅವೆಲ್ಲ ಲೆಕ್ಕ ಹಾಕಿದ್ರಿ ಭಾಳ ಐತಿ.
ಇಲ್ಲ ಹೇಳ್ಬೇಕು.
ಈಗ ಒಂದು ನಮ್ಮದು ಗುಡಿಸಲು ಆಗ್ಬೇಕಾದ್ರೆ ಸಾಸಾರಿ ಇಪ್ಪತ್ತು ಫೂಟ್ ಉದ್ದ, ಈಗ ಆರು ಫೂಟ್ ಆಗಲ್ಲ ಅಂದ್ರು ಒಂದು ಲಕ್ಷ ದೀಡ್ ಲಕ್ಷ ಬರ್ತೈತೆ ಖರ್ಚು.
ಹಾಂ ರೀ. ಹಾಂ ರೀ. ಹ್ಞೂ ಲಕ್ಷ ದೇಡ್ ಲಕ್ಷ ರೂಪಾಯಿ ಖರ್ಚು ಬರ್ತದೆ ರೀ.
ಹಾಂ ಬರ್ತದೆ. ಸರ್ಕಾರದವ್ರು ಏನಾರ ಕೊಟ್ರಂದ್ರ ಒಂದು ಎಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ ಕೆಬ್ಬಿನ ಗುಡಿಸಲು ಹಾಕ್ಬೇಕಂತ ಹೇಳಿ.
ಹ್ಞೂ
ಈ ಕೆಬ್ಬಿನ ಗುಡಿಸಲು ಅಂತೂ ಸರ್ಕಾರದವ್ರು ಕೊಡೋಲ್ರು, ಕೆಬ್ಬಿನ ಗುಡಿಸಲು ಹಾಕೇ ಇಲ್ರಿ.
ಈಗ ಸಬ್ಸಿಡಿ ಏನು ಸಿಕ್ಕಿಲ್ರಿ?
ಸರ್ಕಾರದವ್ರು ಬಂದ ಮಾಡಿಬಿಟ್ಟಾರ, ಏನೂ ಇಲ್ಲ ಏನೂ ಇಲ್ರಿ.
ಹ್ಞೂ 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 ನೀವೇ ಸ್ವಂತ ಮಾಡ್ಕೊಂಡಿರಿ.
ಸುಮ್ಮನೆ ರೈತರು ಚಂದ ನಾವ ಸ್ವಂತ ರೀ ಎಲ್ಲ.
ಹ್ಞೂ ಹ್ಞೂ ಯಾವ ಥರ ಹಾಕಿರಿ ಒಳಗೆ ತೋರ್ಸಿ.
ಬರ್ರಿ ಸರ್.
ಹ್ಞೂ ಹ್ಞೂ
ಈಗ ಏನೈತಿ ಈಗ ಈಗ ತುಂಬ್ಕೋತ ಪ್ಯಾಕ್ ಮಾಡ್ಕೋತ ಹೋಗೋದು.
ಈ ಹಿಂಗ ಕ ಕಡೆ ಕಡೆಕೆ ಮಾಡ್ರೇನ್ರಿ ಬಾ ಭಾಗ ಭಾಗ?
ಅಂದ್ರ ಈಗ ಅಣ್ತಂಬ್ರು ಪಟ್ಟಿರ್ತಾರೆ, ಒಟ್ಟರು ಉದ್ದು ಗುಡಿಸಲ ಮೂರು ಮಂದಿ ಅಣ್ತಂಬ್ರ ಅಂದ್ರ ಅವ್ರವ್ರ ಒಟ್ಟರು ಇಟ್ಟು ಕಟ್ರಿ ಸಪ್ರೇಟ್ ಸಪ್ರೇಟ್.
ಹಾಂ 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 ಹ್ಞೂ ಹ್ಞೂ ಸಪ್ರೇಟ್ ಸಪ್ರೇಟ್ ಭಾಗ ಮಾಡ್ಕೊಂಡ್ರಿ.
ಈಗ ತಮ್ಮಂದ್ ಬೇರೆ ರೀ, ಅಣ್ಣಂದ್ ಬೇರೆ, ಹೆಂಗ್ರಿ ಸರ್?
ಹ್ಞೂ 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 ಬರೀ ಈಗ ಕಟ್ಟಿಗೆಗಳಿಂದ ಜೋಡ್ಸ್ಕೊಂಡಿರಿ.
ಹ್ಞೂ ರೀ, ಕಟ್ಟಿಗೆ
ಹ್ಞೂ ಹ್ಞೂ ಮಳೆ ಬಂದ್ರೂ ಏನು ಸಮಸ್ಯೆ ಆಗಲ್ರಿ?
ಏನೂ ಇಲ್ರಿ,
ಹಾಂ ಹಾಂ ಕೆ ತಳದೂನು ಕೆಡಲ್ರಿ?
ಇಲ್ರಿ, ಏನೂ ಆಗೋದಿಲ್ಲ.
ಏನಾಗಲ್ಲ. ಈ ಥರ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗ್ಯದ. ರೇಟ್ ಇದ್ದಿಲ್ಲ ಅಂದ್ರೆ ಇಟ್ಟು ಮಾರ್ಬೋದ್ರಿ.
ರೇಟ್ ಇಲ್ರಿ ಸರ್. ಹಾಂ ರೇಟ್ ಇತ್ತ ಸರ್ ಉದ್ದಾರ ಇಲ್ಲಿಲ್ಲ ಅಂದ್ರೆ ಮತ್ತೆ ಸಾಲ ಮಾಡಿದ್ರೆ ರೈತರ.
ಹ್ಞೂ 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 ಅದೇ ಕಷ್ಟ ರೀ.
ಹ್ಞೂ ರೇಟ್ ಒಂದು ನಮಗೆ ಈಗ ಎರಡು ಸಾವಿರ ಸಿಕ್ಕಿತ್ತಂದ್ರಿ ಈ ಮಾಲ್ ಇಟ್ಟು ಇಡ್ತಿದ್ದೇವ್ರಿ ನಾವು ನೋಡ್ರಿ, ಲೇಟ್ ಬಿದ್ದೈತಿ ಒಟ್ಟು ಹೋಗ್ಬಿಡ್ತೈತ್ರಿ ಅದು ಮಾಲ್ ನೋಡ್ರಿ ಎಕ್ಕ ರೀ ಒಟ್ಟು ಈಗ ರೀ
ಹೋಗಿ ಬಿಡ್ತಿತ್ತು ರೀ. ಹ್ಞೂ ಹೌದು ಹೌದು. ಒಳ್ಳೆ ಇಳುವರಿ ಬಂದದ್ರಿ, ಚಲೋ ಗಡ್ಡಿ ಬಂದಾವ.
ಭಾರಿ ಬಂದಾವ್ರಿ ಅವು ಒಟ್ಟು ರೀ.
ಹ್ಞೂ ರೀ.
ಮಳೆ ಒಂದು ಹತ್ತೈತಲ್ರಿ ಸರ್, ಮಳೆ ಹ್ಞೂ ಮಳೆ ಯಾಕೆ ಆಡಕತ್ತ ಸರ್?
ಹೌದ್ರಿ, ಮಳೆ ಒಂದು ಕಾಡ್ಲಕತ್ತದ್ರಿ. ಹ್ಞೂ ಹ್ಞೂ ಈ ಥರ ಸ್ಟೋರ್ ಮಾಡಿ ಇಟ್ರೆ ನಾಲ್ಕು ದಿನ ಇಡ್ಬೋದು ಅಂತ ನಿಮ್ಮದು.
ಹ್ಞೂ ರೀ, ನಾಲ್ಕು ತಿಂಗಳು ಇಡ್ಬೋದು.
ಹ್ಞೂ
ಕಡೆಗೆ ರೇಟ್ ಬರ್ತಾರೆ ಒಂದ್ ತಿಂಗಳು ತಗ ಕೊಡ್ಬೋದು ಸರ್ ನಾವು.
ಹ್ಞೂ ರೇಟ್ ನೋಡ್ಕೊಂಡು ಮಾರಾಟ ಮಾಡೋದು.
ಹಾಂ.
ನೋಡ್ಬೋದು ಫ್ರೆಂಡ್ಸ್, ಸಾಮಾನ್ಯವಾಗಿ ರೈತರು ಯಾವುದೇ ಬೆಳೆ ಬೆಳೆಯಲಿ ಅದಕ್ಕೆ ತಕ್ಕಂತೆ ಬೆಲೆ ಇದ್ರೆ ಮಾರಾಟ ಮಾಡ್ಕೊಳ್ತಾರೆ. ಆದ್ರೆ ರೇಟ್ ಕಡಿಮೆ ಇದ್ದಾಗ ಮಾ ಅದ್ರದ್ದು ಹಾಕಿದ ದುಡ್ಡು ಕೂಡ ಬರೋದಿಲ್ಲ, ಆ ಥರ ಪರಿಸ್ಥಿತಿಗಳಿರ್ತವೆ. ಅಂಥ ಸಮಯದಲ್ಲಿ ಈ ರೀತಿ ಆ, ಕಡಿಮೆ ಖರ್ಚಿನಲ್ಲಿ ಒಂದು ಉತ್ತಮವಾದಂಥ ಸ್ಟೋರೇಜನ್ನು ನಿರ್ಮಿಸ್ಕೊಂಡಿದ್ದಾರೆ. ಆ ನಾಲ್ಕು ತಿಂಗಳವರೆಗೂ ಇದರಲ್ಲಿ ಸ್ಟೋರ್ ಮಾಡಿ ಇಡ್ಬೋದಂತೆ. ಆ ನಾಲ್ಕು ತಿಂಗಳೊಳಗೆ ಒಳ್ಳೆ ರೇಟ್ ಬಂದರೆ ಮಾರೋಕ್ಕೆ ಅನುಕೂಲ ಆಗ್ತದೆ ಅಂತ ಈ ರೀತಿ ಸರ್ಕಾರದವರು ಕೂಡ ಕೊಡ್ತಿದ್ರು. ಆ, ಕಬ್ಬಿಣದಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳಿಕ್ಕೆ ಈಗ ಆ ಸ್ಕೀಮು ಬ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಇವರೇ ಸ್ವಂತ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ರೀತಿ ರೈತರು ಬೆಲೆ ಇಲ್ದಾಗ ಒಂದು ಈ ರೀತಿ ಸ್ಟೋರೇಜನ್ನು ಮಾಡಿಕೊಂಡು ಉ- ಬೆಲೆ ಬಂದಾಗ ಮಾರಾಟ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆ, ಅದಕ್ಕೋಸ್ಕರ ಸರ್ ಅವರು ಒಂದು ಉತ್ತಮವಾದಂತ ಶೆಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಆ, ಇಷ್ಟೊತ್ತು ಮಾಹಿತಿ ನೀ- ನೀಡಿದ್ದಾರೆ. ಆ, ತುಂಬಾ ತುಂಬಾ ಧನ್ಯವಾದಗಳು ಸರ್. ನಮಸ್ಕಾರ ರೀ.